ಎಲ್ಲರಿಗೂ ಶುಭೋದಯ. ಇವತ್ತೊಂದು ಚಟ್ನಿ ಮಾಡ್ತಾಯಿದ್ದೀನಿ, ಈ ಸೂರ್ಯಕಾಂತಿಯ ಚಟ್ನಿ ಅಂತ. ಕಡಲೆ ಬೀಜ, ಕಾಯಿ, ಕಡಲೆ ಚಟ್ನಿ ಮಾಡ್ತಾಯಿದ್ದು. ಈ ಸೂರ್ಯಕಾಂತಿ ಬೀಜ ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಒಂಥರ ವಿಶೇಷವಾಗಿರೋಂಥ ರುಚಿ ಕೊಡುತ್ತೆ, ಇದು ಚೆನ್ನಾಗಿರುತ್ತೆ. ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಸೂರ್ಯಕಾಂತಿ ಬೀಜನ ಒಂದು ಲೋಟ ತಗೊಂಡಿದ್ದೀನಿ. ಅದನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಎಣ್ಣೆ ಹಾಕ್ದಂಗೆ ಹುರ್ಕೋಬೇಕು. ಮೀಡಿಯಮ್ಮಾಗಿ ಹುರ್ಕೋಬೇಕು, ಜಾಸ್ತಿ ಸ್ವಲ್ಪ ರೋಸ್ಟ್ ಮಾಡ್ಕೋಬಾರ್ದು. ಇಷ್ಟು ಇರಲಿ.
ಸ್ಕೂಲ್ ಬ್ಯಾಗ್ ಕೊಟ್ಟೆ ಅಮ್ಮ, ಸ್ಕೂಲ್ ಬ್ಯಾಗ್ ಕೊಟ್ಟೆ ಅಮ್ಮ.
ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ, ಹಸಿದು ಹಾಕೋದು ಬೇಡ. ಹಸಿರು ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ, ಹಸಿದು ಹಾಕೋದು ಬೇಡ, ಹುರ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಕರಿಬೇವು, ಹಸಿ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಕಡಲೆ, ನೀವು ಕಡಲೆ ಹಾಕಿದ್ರೆ ಹಾಕ್ಬೋದು, ಇಲ್ಲ ಬೇಡ ಅಂದರೆ ಹಾಕೋದೇನು ಬೇಕಾಗಲ್ಲ. ನಾನು ಸ್ವಲ್ಪ ಹಾಕಿದ್ದೀನಿ ಕಡಲೆ. ಎಲ್ಲ ಹುರ್ಕೋಬೇಕು ಎಣ್ಣೆ ಹಾಕ್ದಂಗೆ. ಈಗ ಸ್ವಲ್ಪ ತೆಂಗಿನಕಾಯಿ, ಅದಕ್ಕೆ ತೆಂಗಿನಕಾಯಿ, ಬೆಳ್ಳುಳ್ಳಿ ಸ್ವಲ್ಪ ಹಾಕೋಣ, ತೆಂಗಿನಕಾಯಿ ಜಾಸ್ತಿ ಬೇಡ. ಹುರ್ಕೊಂಡಿರೋಂಥ ಕಡಲೆ, ಹಸಿರುಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ತಾಯಿದ್ದೀನಿ. ಸೂರ್ಯಕಾಂತಿ ಬೀಜ ಹುರಿದಿರೋ ಅಂಥದ್ದು. ಸೂರ್ಯಕಾಂತಿ ಬೀಜ ಪ್ರಮಾಣ ಜಾಸ್ತಿ ಇರಬೇಕು. ಕಾಯಿ ಸ್ವಲ್ಪ, ಕಡಲೆ ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು.
ರುಚಿ ಕೊಡೋಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ನಮ್ಮಲ್ಲಿ ಜೋನಿ ಬೆಲ್ಲ ಇತ್ತು, ಅದನ್ನೇ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಸಿಹಿ ಬಂದ್ಬಿಡುತ್ತೆ, ಒಂಚೂರು ಹಾಕೋದು. ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಒಂದು ಮುಕ್ಕಾಲು ಭಾಗ ಹಾಕ್ತಿದ್ದಂಗೆ ಇದು ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ಹಾಕ್ತಾಯಿದ್ದೀನಿ. ಕಡ್ಡಿ ಹಾಕಿದ್ದೀನಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಒಂದು ಮುಕ್ಕಾಲು ನುಣ್ಣಗಾಗ್ತಿದ್ದಂಗೆ ಕೊತ್ತಂಬರಿ ಸೊಪ್ಪು ಹಾಕಲಿ. ಆಗಿದೆ, ಎಲ್ಲ ಹೊಂದ್ಕೊಂಡಿದೆ, ಆಗಿದೆ. ಇದು ಸೂರ್ಯಕಾಂತಿ ಬೀಜದ ಚಟ್ನಿ ನೋಡಿ. ಇದು ಹೊಸ್ದಾಗಿ ಮಾಡಿರೋದು. ನಾವು ಮಾಡಿ ತಿಂದು ಟೇಸ್ಟ್ ನೋಡಿ ಮಾಡ್ತಾ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದೊಂದು ಸಲ ಮಾಡಿ ನೋಡಿರಿ. ಎಲ್ಲದಕ್ಕೂ ಇಡ್ಲಿ, ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಿ. ಸಿರಿಧಾನ್ಯದ ಇಡ್ಲಿ ಮಾಡಿದ್ದೆ, ಅದಕ್ಕೆ ಈ ಚಟ್ನಿ ಉಪಯೋಗಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಸಲ ಮಾಡ್ಕೊಳ್ಳಿ.
ಇನ್ನು ಈ ರೀತಿಯ ಹೊಸ ಪ್ರಯತ್ನಗಳನ್ನ ಹಲವಾರು ಜನ ಮಾಡ್ತಾ ಇದ್ದಾರೆ.
ಸೂರ್ಯಕಾಂತಿ ಬೀಜದ ಚಟ್ನಿ ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ.
ಈ ರೀತಿಯ ಟ್ಯಾಲೆಂಟ್ಗಳೇ ಗೆಲುವಿನತ್ತ ಸಾಧ್ಯ.
ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹೀಗೆ ಇರುವವರಲ್ಲಿ ಈತನು ಒಬ್ಬ. ಈತ ಮೀರಿ ಜೀವಾಗಿದ್ದು ವೆರೈಟಿ. ಹೇಗಪ್ಪ ಅಂತೀರಾ? ನೋಡಿ, ನೀರಿನಲ್ಲಿ ಕೂತು ಉಸಿರು.